ಶಿಡ್ಲಘಟ್ಟದಲ್ಲಿ ಆಘಾತಕಾರಿ ಘಟನೆ. ಹಾಡಹಗಲೇ ಬೀದಿ ನಾಯಿಗಳ ದಾಳಿ, ವಿದ್ಯಾರ್ಥಿಗೆ ಗಂಭೀರ ಗಾಯ. ಹೌದು, ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ಆಟವಾಡುತ್ತಿದ್ದ ವಿದ್ಯಾರ್ಥಿಯ ಮೇಲೆ ಸುಮಾರು ಹದಿನೈದಕ್ಕೂ ಹೆಚ್ಚು ಬೀದಿ ನಾಯಿಗಳ ಹಿಂಡು ಏಕಾಏಕಿ ದಾಳಿ ನಡೆಸಿವೆ. ವಿದ್ಯಾರ್ಥಿಯ ಮೇಲೆ ನಾಯಿಗಳು ನಖದಂತಗಳಿಂದ ತೀವ್ರ ಹಾನಿ ಮಾಡಿದ್ದು, ಸ್ಥಳದಲ್ಲಿದ್ದ ಕ್ರೀಡಾಪಟುಗಳು ಧೈರ್ಯದಿಂದ ನಾಯಿಗಳನ್ನು ಓಡಿಸಿ ವಿದ್ಯಾರ್ಥಿಯನ್ನು ರಕ್ಷಿಸಿದ್ದಾರೆ. ತಕ್ಷಣವೇ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ನಂತರ ಹೆಚ್ಚಿನ ಚಿಕಿತ್ಸೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಘಟನೆಯ ಮಾಹಿತಿ ತಿಳಿದ ತಕ್ಷಣವೇ ಪೌರಾಯುಕ್ತೆ ಅಮೃತ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಆರೋಗ್ಯ ವಿಚಾರಿಸಿದರು. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ನಗರದಲ್ಲಿ ನಿರ್ಬಂಧವಿಲ್ಲದೆ ಹೆಚ್ಚುತ್ತಿರುವ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದು, ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಭರವಸೆ ನೀಡಿದರು. ಜೊತೆಗೆ ಮಾಂಸದ ಅಂಗಡಿಗಳನ್ನು ಒಂದೇ ಪ್ರದೇಶಕ್ಕೆ ಒಗ್ಗೂಡಿಸಲು ಶಾಸಕರ ಜೊತೆ ಚರ್ಚೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಜನರ ಆಕ್ರೋಶ ಹಿನ್ನೆಲೆ ಇದು ಮೊದಲ ಘಟನೆಯಲ್ಲ. ಇತ್ತೀಚೆಗೆ ಶಿಡ್ಲಘಟ್ಟದಲ್ಲಿ ನಾಯಿಗಳ ದಾಳಿಯಿಂದ ಒಬ್ಬ ಯುವಕ ಜೀವ ಕಳೆದುಕೊಂಡಿದ್ದಾನೆ. ಆದರೂ ಸಮಸ್ಯೆ ಬಗೆಹರಿಯದೇ ಇರುವುದರಿಂದ ಸಾರ್ವಜನಿಕರಲ್ಲಿ ಭೀತಿ ಹೆಚ್ಚಾಗಿದೆ. ನಾಗರಿಕರು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ನಾಯಿಗಳ ಹಾವಳಿ ಶಿಡ್ಲಘಟ್ಟ ನಗರದಲ್ಲಿ ದೊಡ್ಡ ತಲೆನೋವಾಗಿದ್ದು, ಆಡಳಿತವು ತಕ್ಷಣ ಕ್ರಮ ಕೈಗೊಳ್ಳುವುದೆಯೇ ಎನ್ನುವುದು ನೋಡಬೇಕಾಗಿದೆ.
ಹಾಂ,
ನನ್ನ ಹೆಸರು ನಿಜಾಮ್ ಪಾಷಾ, ಶಿಡ್ಲಘಟ್ಟದಿಂದ. ಶಿಡ್ಲಘಟ್ಟ ಜೂನಿಯರ್ ಫೀಲ್ಡಲ್ಲಿ ನಾವೆಲ್ಲ ಕ್ರಿಕೆಟ್ ಆಡ್ಕೊಂಡಿದ್ವಿ. ಸುಮಾರು ಒಂದು ನಾಲ್ಕೂವರೆ ಐದು ಗಂಟೆಗೆ ಎಂಟ್ರೆನ್ಸ್ ಗೇಟ್ ಹತ್ರ ಒಂದು ಮೂವತ್ತ್ನಾಲ್ಕು ಮೂವತ್ತು ನಲ್ವತ್ತು ನಾಯಿ ಆ ಚಿಕ್ಕ ಮಗುಗೆ ಅಟ್ಯಾಕ್ ಮಾಡಿಬಿಟ್ಟು, ನಾವೆಲ್ಲ ಅಲ್ಲಿಂದ ಹೈಸ್ಕೂಲ್ ಫೀಲ್ಡಿಂದ ಬಾಸ್ಕೆಟ್ ಬಾಲ್ ಕೋರ್ಟ್ ಹತ್ರ ಇದ್ರಿ. ಅಲ್ಲಿಂದ ಓಡ್ಕೊಂಡ್ಬಂದು ಬ್ಯಾಟ್ ಎಲ್ಲ ತೊಗೊಂಬಂದು ಹೊಡೆದ್ರು ಕೂಡ ಬಿಡ್ತಾ ಇಲ್ಲ. ಅದು ಅಟ್ಯಾಕ್ ಮಾಡ್ತಾನೆ ಇತ್ತು, ನಮಗೂ ಅಟ್ಯಾಕ್ ಮಾಡಕ್ಕೆ ಬಂತು. ಹೆಂಗೋ ಒಂದೆಲ್ಲ ಕಲ್ಲಿಂದ ಹೊಡೆದು ಆ ಮಗು ತೊಗೊಂಬಂದು ಅಡ್ಮಿಷನ್ ಮಾಡ್ಸಿದ್ವಿ, ಹಾಸ್ಪಿಟಲ್ ಅಡ್ಮಿಷನ್ ಮಾಡಿಸಿದ್ದೀನಿ. ಆ ನಾಯಿ ಎಲ್ಲ ತುಂಬ ಕಾಟ ಕೊಡ್ತಾ ಇರತ್ತೆ. ಇವಾಗ ಆ ಮಗು ಕಚ್ಚಿದೆ, ಅದೇ ಟೈಮ್ಗೆ ಬೇರೆ ಮಕ್ಕಳೆಲ್ಲ ಸ್ಕೂಲಿಂದ ಬರ್ತಾ ಇರ್ತಾರೆ, ಚಿಕ್ಕ ಮಕ್ಕಳೆಲ್ಲ. ಸಾಯಂಕಾಲ ಹೊತ್ತು ಏಳು ಗಂಟೆ ಎಂಟು ಗಂಟೆ ಆದಮೇಲೆ ವಾಕಿಂಗ್ ಎಲ್ಲ ಮಾಡ್ತಾ ಇರ್ತಾರೆ ಜ ವಯಸ್ಸಾಗಿರೋರು. ತುಂಬ ಪ್ರಾಬ್ಲಮ್ ಆಗ್ತದೆ ನಾಯಿಯಿಂದ. ಏನಾದರೂ ಮಾಡಿ ಆ ಆ ಸಮಸ್ಯೆನ ಸ್ವಲ್ಪ ಬಗೆಹರಿಸಬೇಕು.
ಎಷ್ಟು ನಾಯಿಗಳಿರುತ್ತೆ? ಗೇಟಲ್ಲೇ ಇರುತ್ತಾ, ಇನ್ನು ಆ ಕಡೆ ಇರುತ್ತಾ?
ಗೇಟಲ್ಲಿ, ಫೀಲ್ಡಲ್ಲೇ ಮಲ್ಕೊಂಡಿರತ್ತೆ ಅದು.
ಹಾಂ, ಈಗ ವಾಯುವಿಹಾರಕ್ಕೆ ಬರುವಂಥವ್ರಿಗೆ ಏನು ಹೇಳ್ತೀರಿ? ಈಗ ವಾಕಿಂಗ್ ಬರುವಂಥವ್ರಿಗೆ ಏನು
ವಾಕಿಂಗ್ ಬರೋರು ವಾಕಿಂಗ್ ಬರುವಾಗ ಬರುವಾಗ ಏನಾದರೂ ಹುಷಾರಾಗಿ
ಸರ್, ವಾಕಿಂಗ್
ಮಾರ್ನಿಂಗ್ ಐದು ಗಂಟೆಗೆಲ್ಲ ಬರ್ತಾರಲ್ಲ.
ಬರಬೇಕು. ಅಪ್ಪಿ ತಪ್ಪಿ ಒಂದು ಆರು ಗಂಟೆ ಮೇಲೆ ಬರ್ಲಿಕ್ಕೆ ಬರಕ್ಕೆ ಹೋಗ್ಬಾರ್ದು ಫೀಲ್ಡ್ಗೆ. ಬಂದ್ರೆ ಕಷ್ಟ. ಈ ತರ ಒಬ್ಬರಿಬ್ಬರಿದ್ರೆ ಅಟ್ಯಾಕ್ ಮಾಡಿಬಿಟ್ರೆ ಅಷ್ಟೇ, ಪ್ರಾಣನೇ ಹೋಗೋ ಚಾನ್ಸಸ್ ಇರುತ್ತೆ ಜಾಸ್ತಿ.
ಈಗ.
ಕಡಿವಾಣ ಹಾಕ್ಬೇಕು. ಮುಂದೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇರೆ ಏನಾದ್ರೂ ಇದೇ ರೀತಿ ಮಗುಗಾದ್ರೆ ನಾವು ಹೋರಾಟ ಮಾಡ್ಬೇಕಾಗುತ್ತೆ ಸರ್. ಆಮೇಲೆ ಅಧಿಕಾರಿಗಳಿಗೆ ನೇರ ಹೊಣೆ ಇದು ಅಧಿಕಾರಿಗಳೇ ಆಗುತ್ತೆ ಸರ್. ಯಾಕಂದ್ರೆ ತುಂಬಾ ನಾಯಿಗಳಿದೆ, ಆ ಹುಡುಗನ್ಗೂ ತುಂಬಾ ತೊಂದರೆ ಇದೆ.
ये सब माँ बाप नहीं बोलो जी.
ಯಾಕಂದ್ರೆ ಆ ಹುಡುಗನ್ಗೆ ಅಮ್ಮ ಅಪ್ಪ ಅಮ್ಮ ಯಾರೂ ಇಲ್ಲ. ಆದ್ರೂ ನಾವು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು, ಬಂದ್ವಿ. ಬೇರೆ ಟೈಮ್ ಇದ್ದಿದ್ರೆ ಮೂರು ಎರಡು ಗಂಟೆ ಆ ಹುಡುಗನ್ ಸಾವು ಆಗ್ತಾ ಇತ್ತು, ಪ್ರಾಣ ಹೋಗ್ತಾ ಇತ್ತು. ಈ ನೇರ ಹೊಣೆ ಯಾರು ಆಗ್ತಾ ಇದ್ರು ಇದಕ್ಕೆ? ಅದಕ್ಕೋಸ್ಕರ ಎಲ್ಲರಿಗೂ ನೀವು ಶೇರ್ ಮಾಡಿ, ಇದು ಮುಂದೆ ಆಗ್ಬಾರ್ದು ಅಂತ ತಾವು ಒಂದು ರಿಪೋರ್ಟ್ ಆಗ್ಬೇಕು ಸರ್, ದಯ.
ಈ ನಾಯಿ ಹನ್- ನಾಯಿ ಕಚ್ಚಿರೋದು ಇವತ್ತು ಆ ಮಗುಗೆ ನಾವು ನೋಡಿದ್ವಿ. ಹನ್ನೊಂದು ವರ್ಷದ ಮಗು, ಚರಣ್ ಅಂತ, ಹನ್ನೊಂದು ವರ್ಷದ ಗಂಡು ಮಗು. ಆ, ಗಾಯಗಳು ಸ್ವಲ್ಪ ಜಾಸ್ತಿನೇ ಆಗಿದೆ. ಸೊ ನಾವು ಈಗ ಮಗುನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದೀವಿ. C D P O department ಅವರಿಗೂ, ಅವರು ಡಿ ಡಿ ಅವರಿಗೆ ಇನ್ಫಾರ್ಮ್ ಮಾಡಿ, ಅಲ್ಲಿ ನಮ್ಮಲ್ಲಿ ಈಗ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ರಾತ್ರಿವರೆಗೂ ಅವರು C D P O department ಇಂದ ಯಾರು ಬರ್ತಾರೆ ಅಲ್ಲಿವರೆಗೂ ನಮ್ಮವರು ಕೋಆರ್ಡಿನೇಟ್ ಮಾಡ್ಕೋತಾ ಇರ್ತಾರೆ. ತದನಂತರ ಆ ಮಗುನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ, ಅವರು ಸ್ವಲ್ಪ ಯಾರು ಒಬ್ರನ್ನ ಕೇರ್ ಟೇಕರ್ ತರ ಆ ಮಗು ಡಿಸ್ಚಾರ್ಜ್ ಆಗೋವರೆಗೂ ಅವ್ರು ನೋಡ್ಕೊಳ್ಳಿ ಅಂತ ನಾವು ಮಾತಾಡಿದೀವಿ. ಜೊತೆಗೆ ನಾವು ಕೂಡ ಕೋಆರ್ಡಿನೇಷನ್ ಅಲ್ಲಿ ಇರ್ತೀವಿ. ನಾಯಿ ಹಿಡಿಯೋದು related tender one second call ಆಗಿದೆ, ಯಾರು ಬರ್ತಾ ಇಲ್ಲ ನಮ್ಗೆ. ಸೊ ಯಾರು ಟೆಂಡರ್ ಅಲ್ಲಿ ನಮ್ಗೆ ಯಾರು ಶಾರ್ಟ್ ಲಿಸ್ಟ್ ಆಗ್ತಾ ಇಲ್ಲ. ಸೊ ಅದು ಪ್ರಾಬ್ಲಮ್ ಆಗಿದೆ. ಚಿಕ್ಕಬಳ್ಳಾಪುರಲ್ಲೂ ಇದೇ ತರ ಹದಿಮೂರನೇ ಕಾಲು, ಹದಿನಾಲ್ಕನೇ ಕಾಲ್ ಟೆಂಡರ್ ಅಲ್ಲಿ ಯಾರೋ ಒಬ್ರು ಶಾರ್ಟ್ ಲಿಸ್ಟ್ ಆಗಿದಾರಂತೆ. ಬಟ್ ನಮ್ಗೆ ಇನ್ನು ಯಾರು ಬಂದಿಲ್ಲ. ಸೆಕೆಂಡ್ ಕಾಲ್ ಆದ್ರೂ ಯಾರು ಬಂದಿಲ್ಲ. ಬಟ್ ಮೀನ್ ವೈಲ್ ನಾವು ಇದನ್ನ ಟೆಂಡರ್ಗೋಸ್ಕರ ನಾವು ವೇಟ್ ಮಾಡ್ಲಿಕ್ಕೆ ಆಗಲ್ಲ. ನಾನು ಇಲ್ಲಿ ಬಂದು ಒಂದೂವರೆ ತಿಂಗಳಾಯ್ತು, ಸೆಕೆಂಡ್ ಕಾಲ್ ಆಗಿದೆ, ಆಗಿಲ್ಲ. ಸೊ ನಾವು ಇದನ್ನ ಟೆಂಡರ್ಗೆ ವೇಟ್ ಮಾಡ್ದಿರಾ ಔಟ್ ಆಫ್ the box ಹೋಗಿ ನಮಗೆ ಬೇರೆ ಯಾರಾದ್ರೂ ನಾಯಿ ಹಿಡಿಯೋರ್ನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ವಿತ್ ಇನ್ ಆರ್ ಪವರ್ಸ್, ನಮಗೆ ಏನು ಸ ಅಂದ್ರೆ ನಮ್ಮ ಪವರ್ ಲಿಮಿಟ್ ಅಲ್ಲಿ ಏನಿದೆ, ನಮ್ಮ ಮುನ್ಸಿಪಾಲಿಟಿಯಲ್ಲಿ ನಮಗೆ ಪವರ್ ಲಿಮಿಟ್ ಅಲ್ಲಿ ಏನಿದೆ, ಅದ್ ಆ ಇತಿಮಿತಿಯಲ್ಲಿನೇ ನಾಯಿ ಹಿಡಿಸೋದನ್ನ ನಾವು ಮಾಡೋಣ ಅಂತ ನಾವು ಈಗ ನಮಗೆ ಅದು ಸಿವಿಯರ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಅದನ್ನ ಮಾಡ್ತೀವಿ, ಆದಷ್ಟು ಬೇಗನೆ ಮಾಡ್ತೀವಿ. Since it's getting too serious, we will take immediate action. We will not wait for the tender. If possible, if there is any alternate way, ಅದನ್ನ ಮಾಡೇ ಮಾಡ್ತೀವಿ.
ಮೇಡಮ್, ಈಗ ಅಲ್ಲಿ ಚಿಕನ್ ಮತ್ತು ಮಟನ್ ಅಂಗಡಿಗಳಿಂದ ತ್ಯಾಜ್ಯ ಸುರಿಯೋದ್ರಿಂದ ಎತ್- ಅತಿ ಹೆಚ್ಚು ನಾಯಿಗಳು ಅಂತ ಹೇಳ್ತಾರೆ. ವಿಶೇಷವಾಗಿ ನೆಹರು ಕ್ರೀಡಾಂಗಣದಲ್ಲಿ ಆ, ಮೂವತ್ತು ನಲವತ್ತು ಗುಂಪು ಕಟ್ಕೊಂಡು ಒಂದೇ ಕಡೆ ಇರ್ತಾವೆ ಅಂತ ಹೇಳ್ತಾರೆ ಮೇಡಮ್.
ಹೌದು, ಮೊನ್ನೆ ಇಂಡಿಪೆಂಡೆನ್ಸ್ ಡೇ ದಿನ ಹೋದಾಗ್ಲೂ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲಿ ಮಕ್ಕಳೆಲ್ಲ ಪೆರೇಡ್ ಮಾ ಪೆರೇಡ್ಗೆ ಅಂತ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅಲ್ಲಿ ಸುಮಾರು ಒಂದು ಒಂದ್ ಇಪ್ಪತ್ತು ಇಪ್ಪತ್ತೈದು ನಾಯಿಗಳಿತ್ತು. ನಾನು ಆವತ್ತೇ ಅದನ್ನ ನಾನು ನಮ್ಮ ಹೆಲ್ತ್ ಸೆಕ್ಷನ್ ಅವ್ರಿಗೂ ಹೇಳಿದೆ, ಏನಿದಿಷ್ಟು ಅಂತ. ಅದು ನಾನು ತಹಸೀಲ್ದಾರ್ ಮೇಡಮ್ ಹತ್ರನೂ ಮಾತಾಡಿ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಯಾರಿದ್ದಾರೆ, ಆ ಸ್ಟೇಡಿಯಂನ ಅಟ್ಲೀಸ್ಟ್ ಸೆಕ್ಯೂರ್ ಮಾಡ್ಕೊಳ್ಳಿಕ್ಕಾದ್ರೂ ಕಾಂಪೌಂಡ್ ಏನಿಲ್ಲ ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು, ಅದನ್ನ ಯಾರು ಕೇರ್ ಟೇಕರ್ ಇದ್ದಾರೆ ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು, ಕಾಂಪೌಂಡ್ ಇದ್ರೆ ಕಾಂಪೌಂಡ್ ಹಾಕ್ಸೋದಕ್ಕೆ ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಜೊತೆ ಕೋಆರ್ಡಿನೇಟ್ ಮಾಡ್ಕೊಳ್ಳಿ ಮೇಡಮ್ ಅಂತ ನಾವು ಹೇಳಿದ್ದೀವಿ. ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಮೇಡಮ್ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದೇ ಫೀಲ್ಡ್ ಅದು ಎಲ್ಲರೂ ಮಕ್ಕಳಿಗೆ ದೊಡ್ಡವರಿಗೆಲ್ಲ ಆಟಾಡ್ಲಿಕ್ಕೆ ಬೇಕಾಗಿರೋದ್ರಿಂದ ಅದು ಅವ್ರ ಡಿಪಾರ್ಟ್ಮೆಂಟ್ ಹೇಳಿ ಹಂಗೆ ಅದನ್ನ ಸೆಕ್ಯೂರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇದು ಇದು ಇಷ್ಟು.
ಮೇಡಮ್, ಆ ಹುಡುಗನ
ಮೇಡಮ್, ವಾಯುವಿಹಾರಕ್ಕೆ ಈಗ ನೀವು ಎಷ್ಟು ದಿನ ಆಗುತ್ತೆ ಅಲ್ಲಿ ತನಕ ಸಾರ್ವಜನಿಕರು ಹೋಗೋದೋ ಬೇಡವಾ?
ನಾನ್ ನಾನು ಅವರಿಗೆ, ಮೇಡಮ್ ಅವ್ರಿಗೆ ಏನ್ ಹೇಳಿದ್ದು ಅಂದ್ರೆ, ಅಟ್ಲೀಸ್ಟ್ ಅದು ಸ್ಟೇಡಿಯಂ ಸೆಕ್ಯೂರ್ ಆಗೋವರೆಗೂ ಕ್ಲೋಸ್ ಮಾಡಿಸೋದು ಒಳ್ಳೇದು ಅನ್ಸುತ್ತೆ. ಒಂದು ವಾರ, ಒಂದ್ ಹತ್ತು ದಿನದಲ್ಲಿ ಆ ಕಾಂಪೌಂಡ್ ಏನಾದ್ರು ಹಾಕೋವರೆಗೂನು ಅದನ್ನ ಕ್ಲೋಸ್ ಮಾಡಿಸೋದೇ ಒಳ್ಳೇದು.
ಹೌದು ಮೇಡಮ್.
ಈಗ ಈ ಇನ್ಸಿಡೆಂಟ್ ಆಗಾದ್ಮೇಲೆ ಮತ್ತೆ ರಿಪೀಟೆಡ್ ಆಗಿ ಆಗ್ತಾ ಇರ್ಬೋದು.
ಈ ಕಡೆ ಲೆಫ್ಟ್ ಸೈಡ್. ಹೌದು
ಯಾಕಂದ್ರೆ ಈಗ ಬೇರೆ ಕಡೆ ಆದ್ರೆ ಪಬ್ಲಿಕ್ ಜಾಸ್ತಿ ಇರ್ತಾರೆ, ಏನಾದ್ರು ಮಾಡ್ಬೋದು.
ಹೌದೌದು.
ಬಟ್ ಈ ಸ್ಟೇಡಿಯಂ ಇರೋದ್ರಿಂದ we cannot expect at every time ಎಲ್ಲ ಪಬ್ಲಿಕ್ ಇರ್ತಾರೆ ಅಂತಾನು ಹೇಳಕ್ ಆಗಲ್ಲ. ಸೊ ನಾನು ಮ್ಯಾಡಮಿಗೂ ಅದನ್ನೇ ಹೇಳ್ದೆ, ಸ್ಟೇಡಿಯಂ ಆಗಿ ಅಟ್ಲೀಸ್ಟ್ ಕಾಂಪೌಂಡ್ ಏನ್ ಕ್ಲೋಷರ್ಸ್, ಓಪನಿಂಗ್ಸ್ ಎಲ್ಲ ಏನಿದೆ ಅದಾಗಿದ್ದು ಕ್ಲೋಸ್ ಮಾಡೋವರೆಗೂ ಮೇಡಮ್ ಇದನ್ನ ಕ್ಲೋಸ್ ಮಾಡ್ಸೋದೇ ಒಳ್ಳೇದು, ಸೇಫ್ ಅಂತಾನೆ ನಾನು ಅವ್ರಿಗೆ ಹೇಳಿದ್ದೀನಿ. ನಾವು have to C.
ಆಮೇಲೆ ಬ್ಯಾಕ್ ಸೈಡು ಒಂದೆರಡು ಚಪ್ಪಲಿಗಳೆಲ್ಲ ಮೂರು ಮತ್ತೆ ಅದು
ಬಿಟ್ಟೋಗ್ಬಿಟ್ಟಿದೆ ಅಂತೆ ಸರ್. ಅದನ್ನೇ ಅದನ್ನೇ ಅದು
ಇಲ್ಲಿ ಗೇಟ್ ಇತ್ತು ಸರ್,
ಮೇಡಮ್ ಆ
ಮಾಡೋವರೆಗೂನಾದ್ರೂ ಕ್ಲೋಸ್ ಮಾಡಿಸಿ ಮೇಡಮ್, ಯಾರನ್ನೂ ಒಳಗಡೆ ಸ್ವಲ್ಪ ಬಿಡದೆ ಇರೋದೇ ಒಳ್ಳೇದು ಅಂತ ಅಂತ
ಗೇಟು ತೆಗೆದಾಕ್ಬಿಡೋಣ.
ಮೇಡಮ್, ಆ ಹುಡುಗನಿಗೆ ತಾಯಿ ಯಾರೂ ಇಲ್ಲ. ನಗರಸಭೆ ಕಡೆಯಿಂದ ಏನಾನ ಅವ್ರಿಗೇನೋ ಪರಿಹಾರನ
Definitely we will take care. ಆ ಮಗು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗೋವರೆಗೂ I will take the responsibility.
ತಂದೆನೂ ಇಲ್ಲ.
ಇದು ನನ್ನ ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಆಗಿ ನಾನೇ ತಗೋತೀನಿ.
ಒಂದು ನಗರಸಭೆಯಿಂದ ಏನೋ ಪರಿಹಾರ ನೀಡ್ತೀವಿ.
ಪರಿಹಾರ ನ- ಖಂಡಿತ. ಈಗ ಅವರು ಈಗ ಇಮಿಡಿಯೇಟ್ಲಿ ಫಸ್ಟ್ ನಮ್ಗೆ ಈಗ ಮಗು ಹುಷಾರಾಗಿ ಈಗ ಇಲ್ಲಿ ಇವ್ರ ಹತ್ರ ನಮ್ಮ ಹತ್ರ ಅಷ್ಟು he has to be shifted to the major district hospital ಅಂತ ಹೇಳಿದ್ರು. ನಾವು ಶಿಫ್ಟ್ ಮಾಡಿಸಿದೀವಿ. ನಮ್ಮ ಸ್ಟಾಫ್ ಕೂಡ ಅಲ್ಲೇ ಇದ್ದಾರೆ. ಅವ್ರು ಸಿ ಡಿ ಪಿ ಅವ್ರು ಬರೋವರೆಗೂ ನಮ್ಮ ಸ್ಟಾಫ್ ಅವ್ರು ಅಲ್ಲಿ ಇರ್ತಾರೆ. ಆಮೇಲೆ ಬಟ್ ಮೀನ್ ವೈಲ್ ನಾವು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೋತೀವಿ. ಅವ್ರ ಗಾರ್ಡಿಯನ್ ಯಾರಿದ್ದಾರೆ, ಅವ್ರು ಇನ್ನೂ ಯಾರು ಬಂದಿಲ್ಲ ಗಾರ್ಡಿಯನ್ ಅಂತ ಹೇಳಿ. ಅವ್ರು ಬಂದ್ರೆ ಯಾರು ಇಲ್ಲ ಅಂತ ಗೊತ್ತು ಮಾಡ್ಕೊಂಡಿದ್ದಾರೆ.
ಅವ್ರು ಯಾರು ಇಲ್ಲ.
ಹಾಗೇನಾದ್ರು ಆಯ್ತು, ಯಾರು ಗಾರ್ಡಿಯನ್ ಇಲ್ಲ ಅಂತ ಅಂದ್ರೆ ಆ ಮಗು ಹುಷಾರಾಗೋವರೆಗೂ ನಮ್ಮ ಕಸ್ಟಡಿಯಲ್ಲೇ ಇರುತ್ತೆ.
ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಅವರು ಇದ್ದಾರೆ, ಚಿಕ್ಕಮ್ಮ ಯಾರೋ ಇದ್ದಾರೆ.
ದೊಡ್ಡಮ್ಮ ನಮ್ಮ.
ಅವ್ರು ಅವತ್ತು ಬಂದಿದ್ರು, ಅವತ್ತು ಬಾಡಿ ಹತ್ರ. ಅವರೇ ಎಲ್ಲನೂ ದಫನ್ ಮಾಡೋದಕ್ಕೆ ಇದು ಮಾಡಿಸಿದ್ರು ಅವ್ರ ತಾಯಿದು.
ಅದೇ ಈಗ.
ಹೇಳಿ ಅದು ಆಲ್ರೆಡಿ ನಮ್ ಗಮನಕ್ಕೆ ಬಂದಿದೆ. ನಮ್ಗೆ ಅದನ್ನ ಶಿಫ್ಟ್ ಮಾಡೋದಕ್ಕೆ ನಮ್ಮ ಮುನ್ಸಿಪಲ್ ಲಿಮಿಟ್ಸ್ ಅಲ್ಲಿ ಯಾವ್ದಾದ್ರು ಜಾಗ ಐಡೆಂಟಿಫೈ ಮಾಡಿ ಅದು ಕೌನ್ಸಿಲ್ ಬಾಡಿಯಿಂದ ಅಪ್ರೂವ್ ಆಗ್ಬೇಕು. ಅಪ್ರೂವ್ ಮಾಡ್ಕೊಂಡು ಆದಷ್ಟು ಬೇಗ ಅದನ್ನ ಅದಕ್ಕೊಂದು ಬೇರೆ ಆಲ್ಟರ್ನೇಟ್ ಜಾಗನ ಗುರ್ತು ಮಾಡಕ್.